Audio Jungle. Audio Jungle.
ಪೊಲೀಸ್ ಕಮಿಷನರ್ ಡಾ. ಶರಣಪ್ಪ ಎಸ್ ಢಗೆ ಅವರಿಗೆ ನವೋದಯ ಹಳೆಯ ವಿದ್ಯಾರ್ಥಿಗಳಿಂದ ಸನ್ಮಾನ. ನವೋದಯ ವಿದ್ಯಾಲಯ ಹೋತಪೇಟ ಶಹಾಪುರ ತಾಲೂಕಿನ ಹಳೆಯ ವಿದ್ಯಾರ್ಥಿಗಳಿಂದ ಕಲಬುರಗಿ ಜಿಲ್ಲೆಯ ನೂತನ ಪೊಲೀಸ್ ಕಮಿಷನರ್ ಆಗಿ ಅಧಿಕಾರ ಸ್ವೀಕರಿಸಿರುವ ಡಾಕ್ಟರ್ ಶರಣಪ್ಪ ಎಸ್ ಢಗೆ ಅವರಿಗೆ ಕಲಬುರಗಿಯ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಜವಾಹರ್ಲಾಲ್ ನವೋದಯ ವಿದ್ಯಾಲಯದ ಹಳೆಯ ವಿದ್ಯಾರ್ಥಿಗಳು ಅಭಿನಂದನೆಗಳನ್ನು ಸಲ್ಲಿಸಿ ಗೌರವಿಸಿದರು. ಸಂದರ್ಭದಲ್ಲಿ ಒಂದು ಕ್ಷಣ ಭಾವುಕರಾದ ಕಮಿಷನರ್ ಅವರು ತಮ್ಮ ಬಾಲ್ಯದ ನವೋದಯ ಶಾಲೆಯ ದಿನಗಳನ್ನು ನೆನಪಿಸಿಕೊಂಡರು. ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ವಿದ್ಯಾರ್ಥಿಗಳು ಯಾವ ರೀತಿ ವಿದ್ಯಾಭ್ಯಾಸ ಮಾಡಬೇಕು, ಸಾಧನೆಯ ಮೂಲ ಮಂತ್ರ ಏನಾಗಿರಬೇಕು, ತಂದೆ ತಾಯಿ ಗುರು ಹಿರಿಯರಿಗೆ ಗೌರವ ಹೇಗೆ ಸಲ್ಲಿಸಬೇಕು ಅಂತ ಕಿವಿ ಮಾತು ಹೇಳಿದರು. ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಮಾತನಾಡಿಸಿ ಕುಶಲೋಪರಿ ವಿಚಾರಿಸಿ ಆತ್ಮೀಯವಾಗಿ ಧನ್ಯವಾದಗಳನ್ನು ಸಲ್ಲಿಸಿ ಧನ್ಯತಾ ಭಾವವನ್ನು ತೋರಿಸಿದರು. ಈ ಸಂದರ್ಭದಲ್ಲಿ ನವೋದಯ ಆಸ್ಪತ್ರೆಯ ಡಾಕ್ಟರ್ ಸಂತೋಷ್ ಹಾರಕೂಡ ಮತ್ತು ಡಾಕ್ಟರ್ ಶಂಕರಗೌಡ ಬಿರಾದರ್, ಸಂಗಾನಂದ ರಂಗಾರೆ, ಭೀಮನಗೌಡ, ಶರಣಗೌಡ ಇಮ್ಮಣಿ, ರಾಜಕುಮಾರ ಗಂಡೆ, ಶಿವಾನಂದ ಹುಲ್ಲೂರು, ಸಂತೋಷ್ ಪೂಜಾರಿ, ರಾಘವೇಂದ್ರ ವಾಲಿಕರ್ ಉಪಸ್ಥಿತರಿದ್ದರು. ನವೋದಯ ಶಾಲೆಯ ಹಳೆಯ ವಿದ್ಯಾರ್ಥಿ ಪವನ್ ಕುಮಾರ್ ಕುಲಕರ್ಣಿಯವರು ಮಾಧ್ಯಮಕ್ಕೆ ಮಾಹಿತಿಯನ್ನ ನೀಡಿದರು. ವಿಶೇಷ ವರದಿ ಶರಣಯ್ಯ ಮಠಪತಿ, ಕಲಬುರಗಿ.
ಓಕೆ, ಹಾಂ, ಇಲ್ಲ ನೋಡಿ.
ಪ್ರಭಾಣ ಹೋರಿ, ಆಯ್ತಾಯ್ತು ಹೋರಿ, ವಿರೋಧರಣ್ಣ ಹೋರಿ.
ಮತ್ತೆ ತೆಗೀರಿ ಯಾರ. ಹಾಂ, ತೆಗಿ. Okay sir.
Sir, ಸ್ವಲ್ಪ ಸ್ವಲ್ಪ ನ್ಯೂಸ್
ಸ್ವಲ್ಪ ಹಿಂದೆ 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 ಬರ್ರಿ, ಹಿಂದೆ ಹಿಂದೆ. ಸ್ವಲ್ಪ ಹಿಂದೆ ಬರ್ರಿ. Okay sir.
ತಿಂತಾರಣ.
ಸಂಗು. ಸಂಗು, ಆಯ್ತಾಯ್ತು. ಇದು ಮಹೇಶ್, ಈ ಕಡೆ ನೋಡಿ. ಓಕೆ.